ಪಸಂದ್ ಆಯಾ, ಪಸಂದ್ ಆಯಾ.
ವಿಮಲ್ ಹಾಕೊಂಡು ಸಿಲಿಂಡರ್ ಎತ್ಕೊಂಡು ನಾವು ಇವಾಗ ರೀಚ್ ಆಗಿದ್ದೀವಿ ಮೇಲೆ ಟಾಪ್ ಪಾಯಿಂಟಲ್ಲಿ. ಫುಲ್ಲು ಮಿಸ್ಟ್ ಮತ್ತು ಪೂರಾ ಎಂತಾರೆ ಎಲ್ಲ ಮಿಸ್ಟ್ ತುಂಬ್ಕೊಂಡ್ಬಿಟ್ಟಿದೆ. ಕಂಪ್ಲೀಟ್ ಫಾಗ್ ತುಂಬಿರೋ ಕಾರಣ ಲೋ ವಿಸಿಬಿಲಿಟಿ ನಮಗೆ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣ್ತಾ ಇದೆ ಗೊತ್ತಾಯಿಲ್ಲ. ಸೊ ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ವಿಶೇಷ ಏನು ತಿಳಿಸೋದಂದರೆ, ಈ ದೇವಸ್ಥಾನ ಬಂದ್ಬಿಟ್ಟು ಮುಖ್ಯವಾಗಿ ಜೈನರಿಗೆ ಹಾಗೂ ಹಿಂದೂಗಳಿಗೆ, ಇಬ್ಬರು ಹಿಂದೂಸೇ, ಬಟ್ ಜೈನರಿಗೆ ಹಾಗೂ ಪ್ರಾಪರ್ ನಮ್ಮ ಹಿಂದೂಸಿಗೆ ಮಹತ್ವವಾದ ಒಂದು ದೇವಸ್ಥಾನ ಈ ಬೆಟ್ಟ. ಈ ಬೆಟ್ಟವು ವಾಲ್ಕೆನಿಕ್ ಎರಪ್ಷನ್ ಅಂದರೆ ಜ್ವಾಲಾಮುಖಿಯ ಒಂದು ಎರಪ್ಷನಿಂದ ಫಾರ್ಮ್ ಆಗಿರುವಂಥ ಬೆಟ್ಟ. 600 ವರ್ಷಗಳ ಹಿಂದೆ, 600 ಮಿಲಿಯನ್ ವರ್ಷಗಳು ಅಂತೇಳಿ ಬರ್ದಿದೆ. ಲೈಕ್ 600 ಕೋಟಿ ವರ್ಷ ಹಿಂದೆ ಹಳೆಯದು. ಲೆಕ್ಕಕ್ಕೆ ಇದು ಮೌಂಟ್ ಎವರೆಸ್ಟ್ಗಿಂತ ಹಳೆಯದು ಅಂತ ಬಹಳಷ್ಟು ಪುರಾವೆಗಳಿದೆ, ಬಹಳಷ್ಟು ಇತಿಹಾಸಗಳಲ್ಲಿ ಇದರ ಬಗ್ಗೆ ಇದೆ. ಸ್ನೇಹಿತರೆ, ನಾವಿವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಮೆಟ್ಲನ್ನ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಸುಮಾರು ಈ ಥರನೇ ಒಂದು 10,000 ಮೆಟ್ಲುಗಳಿವೆ.
ಸೊ ನಾವು ಮೊದಲನೇದಾಗಿ ಹೋಗಿದ್ದು ಅಂಬಾಜಿ ಮಾತಾ ಟೆಂಪಲ್ಗೆ. ರೋಪ್ವೇಯಿಂದ ಡೈರೆಕ್ಟ್ ಅದು ದೇವಸ್ಥಾನಕ್ಕೆ ಕನೆಕ್ಟ್ ಆಗುತ್ತೆ. ಸೊ ನಾವು ದೇವಸ್ಥಾನದ ಒಳಗಡೆ ರೆಕಾರ್ಡಿಂಗ್ ಅಲೋಡ್ ಇಲ್ಲದೆ ಇದ್ದ ಕಾರಣ ದೇವಸ್ಥಾನದ ಹೊರಗಡೆ ರೆಕಾರ್ಡಿಂಗ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಜರ್ನಿ ನೆಕ್ಸ್ಟ್ Dattatreya ಟೆಂಪಲ್ ಕಡೆಗೆ.
24 ತೀರ್ಥಂಕರಗಳಲ್ಲಿ 22ನೇ ತೀರ್ಥಂಕರರಾದ ನೇಮಿನಾಥರು ಇಲ್ಲಿ ಮೋಕ್ಷ ಪಡೆದರು ಈ ಗಿರಿನಾರ್ ಬೆಟ್ಟದಲ್ಲಿ. ಸೊ ಅವರ ಪಾದುಕೆಗಳು ಸಹ ಇಲ್ಲಿದೆ. Dattatreya ರು ಇಲ್ಲಿ ಬಂದ್ಬಿಟ್ಟು ಅವರು ಕೂಡ ಎಂತಾರೆ, ಅವ್ರದ್ದು ಕೂಡ ಒಂದು ಇತಿಹಾಸ ಇದೆ. ಸೊ ಇಬ್ರದ್ದು ಇತಿಹಾಸ ಈ ಒಂದು ಬೆಟ್ಟದಲ್ಲಿ ಇದೆ. ಜ್ವಾಲಾಮುಖಿ ಸಿಡಿದಿದ್ದಕ್ಕೆ ಬೆಟ್ಟ ಎಂತಾರೆ ಉದ್ಭವ ಆಯಿತು 600 ಕೋಟಿ ವರ್ಷಗಳ ಹಿಂದೆ. ಹಿಮಾಲಯ ಬೆಟ್ಟಗಳಿಗಿಂತ ಹಳೇದು ಈ ಬೆಟ್ಟ. ಆಕಾಶದ ಮೇಲಿದ್ದೀವಿ ಒಂಥರ. ಫುಲ್ ಫಾಗ್ ಇದೆ, ಏನೂ ಕಾಣಿಸ್ತಿಲ್ಲ. ನಾವು ಕಾಣಿಸೋದೇ ಹೆಚ್ಚೆಚ್ಚಾಗೈತೆ ಇಲ್ಲಿ. ಅದರ ಫುಲ್ ಫಾಗಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅಂತ ಉತ್ಸಾಹ ಮಕ್ಳು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಈ ರೀತಿ ಇದೆ. ಹತ್ಕೊಂಬಂದು ಕಾಲು ಕೈಯೆಲ್ಲ ಫುಲ್ ವೈಬ್ರೇಷನ್ ಮೋಡಲ್ಲಿ ಫುಲ್ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ. ಅಲ್ಲಿ ಎದುರುಗಡೆ ಕಾಣ್ತೈತಲ್ಲ, ಅಲ್ಲಿ ಆರ್ಚ್ ಥರ ಏನು ಸಣ್ಣ ಕಾಣ್ತಿದೆ ಅಲ್ಲಿ. ಏನು ಹೇಳೋದಾದರೆ ಎಲ್ಲ ಹೇಳಿದಾಗೆ ತಿಳಿಸಿದಾಗೈತೆ. ಲೈಕ್ ನೀವು ಜರ್ನಿ ನೋಡ್ಬೇಕಷ್ಟೇ. ಹೋಗ್ಬೇಕು, ಹತ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ ಅಷ್ಟೇ ಹೇಳಬಲ್ಲೆ, ಇನ್ನೇನು ಜಾಸ್ತಿ ಹೇಳೋಕ್ಕಾಗಲ್ಲ. ಎನರ್ಜಿ ಫುಲ್ ಔಟು. ಏನೇನೋ ಅಂದ್ಕೊಂಡಿದ್ದೆ, ಹಂಗೆ ಲಾಗ್ ಮಾಡೋಣ ಹಿಂಗೆ ಲಾಗ್ ಮಾಡೋಣ ಅಂತೇಳಿ, ಅಂದರೂ ಮಾಡ್ತೀನಿ ಫ್ರೆಂಡ್ಸ್, ಬಿಡಲ್ಲ, ನೋಡೋದ ಎಷ್ಟಾಗುತ್ತೋ ಅಷ್ಟು. ಬಟ್ ವ್ಯೂಸ್ ನೋಡಿ ಈ ರೀತಿ ಇದೆ. ಸಮುದ್ರದ ಲೆವೆಲ್ಲಿಂದ 3757 ಅಡಿ ಮೇಲಿದ್ದೀವಿ ನಾವು. Exact 3757 feet. Comfortable ಅಂತ ಟ್ರಕ್ಕಿಂಗ್ ಶೂಸ್ ಅವೆಲ್ಲ ಹಾಕೊಂಬನ್ನಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಲೆಗ್ ಪಂಪ್ ಆಗ್ತವೆ, ಕಾಲೆಲ್ಲ ವೈಬ್ರೇಷನ್ ಮೋಡ್ ಸ್ಟಾರ್ಟ್ ಆಗ್ತವೆ. ನಾವು ಕಂಪ್ಲೀಟ್ ಮಾಡಿದ್ದೀವಿ. Beautiful views. ಈಗ ಹಾಯ್ ಕರ್ದೋ ಬಾಯ್ ಲಾಗ್ಗೆಲ್ಲಿ, ಹಾಯ್ ಹಾಯ್. ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಅಷ್ಟೇ ಸದ್ಯಕ್ಕೆಲ್ಲ ಒಂಥರ ಸ್ವಿಚ್ ಆಫ್ ಆಗೈತೆ, ಮತ್ತು ಬ್ಯಾಟ್ರಿ ರೀಚಾರ್ಜ್ ಮಾಡ್ಕೊತೀವಿ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇವಾಗ ನಾವು 3750 ಅಡಿ ಎಕ್ಸಾಕ್ಟ್ ಮೇಲ್ಗಡೆ ಇದ್ದೀವಿ. ಸರ್ ದೇವಸ್ಥಾನ.
कुछ बोलना चाहोगे? कैसा था एक्सपीरियंस इधर तक?
बहुत अच्छा था, बहुत अच्छा था।
अच्छा था।
जय गिरनारी।
ನೋಡಿರಲ್ಲ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅದು ಬಂದಿದ್ದಾರೆ. ಸೊ ಈ ಆಲ್ಟಿಟ್ಯೂಡ್ ಹೈಟಲ್ಲಿ ಇನ್ನೇನು ಈಗ ಮತ್ತೆ ಕೆಳಗಡೆ ಡಿಸೆಂಡ್ ಮಾಡ್ತಾ ಹೋಗೋದು, ಅದನ್ನು ತೋರಿಸ್ತೀನಿ. Keep watching. ಅವುಗಳು ಜಿಮ್ ಮಾಡ್ಕೊಂಡು, ವರ್ಕೌಟ್ಗಳು ಮಾಡ್ಕೊಂಡು, ಹೆಲ್ತ್ ಬಗ್ಗೆ ಕೇರ್ ತಗೊಂಡು ಇದ್ರೆ ಬಾಯಾಗ RMD Vimal ಹಾಕೊಂಡು ಸಿಲಿಂಡ್ರ್ ಎತ್ಕೊಂಡು ಹೊತ್ಕೊಂಡು ಹೋಗ್ತಾವ್ರಿ.
ಚಲೋ ಚಲೋ.
Power of RMD Vimal. भाई भाई के मुंह के अंदर विमल है, देखो सिलेंडर उठा के लेके जा रहा है।
Power of Vimal.
पावर ऑफ विमल। कुछ नहीं कर सकते भाई। ಸ್ನೇಹಿತರೆ, ಕಾಲು ಚಟ್ನಿ ಚಟ್ನಿ ಪುಡಿಗಿಂತ ವರ್ಸ್ಟು. ನಿಂತು ನಿಂತಲ್ಲೇ ಶೇಖ್ ಅಬ್ದುಲ್ ಆಗ್ತಿದ್ದೀವಿ. ಇವಾಗ 15,000 ಸ್ಟೆಪ್ಸು ಕಂಪ್ಲೀಟ್ ಆಗೈತೆ. ಹರಿದು ಊರು ಬಾಗ್ಲಾಗೈತೆ, ಆಗ್ತಿಲ್ಲ. ಈ ಊರ್ದು ಕಣ್ರಿ ಸ್ಟ್ಯಾಮಿನ ಅಂದರೆ ಕ್ರೇಜಿ. ಹತ್ಕೊಂಡು ಬರ್ತಾವ್ರೆ ಗುರು, ಎತ್ಕೊಂಡು ಭಾರ ಎತ್ಕೊಂಡು ಹೋಗ್ತಾವ್ರಿ. ಒಳ್ಳೆ ಎಕ್ಸ್ಪೀರಿಯನ್ಸು ಒಂಥರ. ಗೊತ್ತಿಲ್ಲ ಇನ್ನೂ ಎಷ್ಟೊತ್ತಾಗುತ್ತೆ ಕೆಳಗಿಳಿಯೋಕೆ ಅಂತೇಳಿ. ಈ 90 ಡಿಗ್ರಿಯಲ್ಲಿ ಹಿಂಗಿದಾವೆ ಸ್ಟೆಪ್ಸು. ಯಪ್ಪ, ಇದೊಂದು 22ನೇ ತೀರ್ಥಂಕರರಾದ ನೇಮಿನಾಥರು, ನೇಮಿನಾಥ. ತಲೆನೇ ಓಡ್ತಿಲ್ಲ ಅಷ್ಟೊಂದೆಲ್ಲ ರೆಡಿಯಾಗಿ ಓದಿ ಹತ್ತಿ ಬಂದಿದ್ದ ಪ್ರೆಷರಿಗೆ.
ಇದೇ ಸ್ನೇಹಿತರೆ, ನೇಮಿನಾಥ 22ನೇ ತೀರ್ಥಂಕರರಾದ ನೇಮಿನಾಥರವರ ಮಂದಿರ. ಅಂದರೆ ಅವರು ಇಲ್ಲಿ ಮೋಕ್ಷ ಪಡೆದ್ರು. ಅವರ ಜೊತೆಯಲ್ಲಿ 573 ಜನ ಕೂಡ ಇದೇ ಸ್ಥಳದಲ್ಲಿ ಮೋಕ್ಷ ಪಡೆದ್ರು ಅನ್ನೋ ಇತಿಹಾಸ ಇದೆ. ಸಂಪೂರ್ಣವಾಗಿ Digambar ರ ಶೈಲಿಯಲ್ಲಿರುವ ಈ ದೇವಾಲಯ ಜೈನಗಳಿಗೆ ಸೇರಿದ್ದು. ನೋಡಬಹುದು ನೀವು, ಬಿಳಿ ಶಾಂತಿಯ ಸಂಕೇತ. ಇಲ್ಲಿ ನಮ್ಮ ದೀದಿ, how are you feeling Didi?
Very good. कुछ शांति की जगह पे, कितना अशांति कर रही है।
Bye, कुछ बोलना चाहोगे?
जिस मंदिर में जाना है वो नहीं मिल रहा, बाकी सब मिल रहा है।
आप भी इधर मोक्ष पालो। Yes, she is the one who brought us here. The main,
She is the one जिसकी वजह से ट्रिप हुई।
Yes guys,
yes, she is the main reason from 2000 kilometers.
That's why you should choose your friends wisely.
Yes.
देखो उसके किस्मत से हमारी किस्मत में भी इतना अच्छे अच्छा ब्लेसिंग्स आ गए हाथ में, लाइफ में।
ನೋಡಿದ್ರಲ್ಲ, ಮೂರು ಮೂರು ಒಳ್ಳೊಳ್ಳೆ ದರ್ಶನಗಳು.
पकड़ना ना है दर्शन कर।
ಒನ್ ಆ್ಯಂಡ್ ಓನ್ಲಿ ರೀಸನ್ ಇಲ್ಲಿದ್ದಾರೆ ನೋಡಿ, ಕಾರಣಕರ್ತರು, ಸೃಷ್ಟಿಕರ್ತರು ಎಲ್ಲ ಇವರೇ.
और एक इनके बैग में मुझे लगा, उसमें देती हूँ।
ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ನಮ್ಮ ಎನರ್ಜಿ ಜ್ಯೂಸ್ ಲೆವೆಲ್ ಎಲ್ಲ ಫುಲ್ಲು. ಅಶೋಕ ಇಲ್ಲಿ ಮೋಕ್ಷಕ್ಕೋಗಿ ಹೆಣ್ಣು ಮಕ್ಕಳು.
मुझे पता है यहाँ पे दो स्कैम्स पता चले, ठीक है।
आलू है।
बर्थडे का।